ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಿಮ್ಮ ಜೊತೆ ಡಾಬಾ ಸ್ಟೈಲ್ ಒಳಗೆ ಮಟರ್ ಮಸಾಲ ರೆಸಿಪಿನ ಯಾವ ರೀತಿ ಮಾಡ್ತಾರಲ್ರಿ, ಅದು ಮನೆ ಒಳಗೆ ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ಮಾಡೋ ಹಂಗೆ ತೋರಿಸ್ಕೊಡತ್ತನ್ರಿ. ಖಂಡಿತ ನೀವು ಈ ವಿಡಿಯೋ ನೋಡಿಬಿಟ್ಟು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಬರೀ ಹಂಗಿದ್ರೆ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಒಂದು ಮೂರು ಉಳ್ಳಾಗಡ್ಡಿನ ಸ್ಲೈಸಾಗಿ ಕಟ್ ಮಾಡಿ ತೊಗೊಂಡನ್ರಿ. ಅದನ್ನು ಫ್ರೈ ಮಾಡ್ಕೊಳ್ಬೇಕ್ರಿ ಬ್ರೌನ್ ಕಲರ್ ಆಗೋವರೆಗೆ. ಗ್ಯಾಸ್ನ ಮೀಡಿಯಮ್ ಒಳಗೆ ಇಟ್ಕೊಂಡು ಉಳ್ಳಾಗಡ್ಡಿ ಪೂರ್ತಿಯಾಗಿ ಬ್ರೌನ್ ಕಲರ್ ಫ್ರೈ ಮಾಡ್ಕೊಳ್ಬೇಕ್ರಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರ ಅನ್ನೋದು ನೋಡಿಬಿಟ್ಟು ಉಳ್ಳಾಗಡ್ಡಿನ ತೊಗೊಳ್ಬೇಕಾಗ್ತತಿ. ಈಗ ನೋಡಿರಿ, ಉಳ್ಳಾಗಡ್ಡಿನ ಈ ರೀತಿಯಾಗಿ ಬ್ರೌನ್ ಕಲರಾಗಿ ನಾನು ಫ್ರೈ ಮಾಡ್ಕೊಂಡೀನಿ. ಈಗ ಇದೆಲ್ಲನೂ ಪೂರ್ತಿ ಫ್ರೈ ಆಗೈತ್ರಿ. ಇದನ್ನು ನಾನು ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೊಳತ್ತೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕ್ರಿ. ಬಿಸಿ ಬಿಸಿ ಇದ್ದಾಗ ಹಾಕ್ಕೊಳ್ಬೇಡ್ರಿ. ಈಗ ನೋಡಿರಿ, ಇದು ಪೂರ್ತಿಯಾಗಿ ತಣ್ಣಗಾಗೈತಿ. ನಾನು ಇದನ್ನು ಒಂದು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಳತ್ತೇನೆ ರೀ. ಹಂಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ಹಾಕ್ಕೊಳತ್ತೇನೆ. ಒಂದು ಮೂರು ಹಸಿಮೆಣ್ಸಿಕಾಯಿ ಹಾಕ್ಕೊಳತ್ತೇನೆ. ನಾನಿಲ್ಲೇ ಖಾರ ಕಡಿಮೆ ಇರುವಂಥದ್ದು ಹಸಿಮೆಣ್ಸಿಕಾಯಿ ತೊಗೊಂಡನ್ರಿ. ಹಂಗೆ ಮತ್ತು ಇಲ್ಲೇ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಬಡೆ ಸೊಪ್ಪು ತೊಗೊಂಡನ್ರಿ. ಈಗ ಇದನ್ನು ನೀರು ಹಾಕಿ ರುಬ್ಕೊಳ್ಬೇಕಾಗ್ತೈತೆ ರೀ. ನಾನು ಸ್ವಲ್ಪ ಆಮೇಲೆ ನೀರು ಸೇರಿಸ್ಕೊಂಡು ರುಬ್ಕೊಳತ್ತೇನೆ ರೀ. ನೋಡಿರಿ, ಇದು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಂಡು ಈ ರೀತಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ನಾನು ಇದೇ ಕಡಾಯಿ ಒಳಗೆ ಇದನ್ನ ಒಗ್ಗರಣೆ ಹಾಕ್ಕೊಳತ್ತೇನೆ. ನೀವು ಬೇಕಿದ್ರೆ ಬೇರೆ ಕಡಾಯಿನ ಯೂಸ್ ಮಾಡ್ಕೊಳ್ಬೋದು ರೀ. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೇನಿ ರೀ. ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೇನಿ. ಬೇಕಿದ್ರೆ ನೀವು ಇದಕ್ಕೆ ಕೊತ್ತಂಬರಿದು ಎಳೆ ಕಡ್ಡಿ ಇತ್ತಂದ್ರೆ ಅದನ್ನು ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಬೋದು ರೀ. ಈಗ ನೋಡಿ, ಇದು ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೆ ಫ್ರೈ ಮಾಡ್ಕೊಳ್ಬೇಕು ರೀ. ಈಗ ಇದು ಪೂರ್ತಿಯಾಗಿ ಹಸಿ ವಾಸನೆ ಹೋಗೈತಿ. ಈಗ ಇದಕ್ಕೆ ನಾನು ಫ್ರೆಶ್ ಬಟಾಣಿನ ಸೇರಿಸ್ಕೊಳತ್ತೇನೆ ರೀ. ತೊಳೆದ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಒಂದು ಎರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಎಳೆ ಬಟಾಣಿ ಇತ್ತಂದ್ರೆ ಬೇಗ ಆಗ್ತೈತೆ ರೀ. ಸ್ವಲ್ಪ ಏನಾರು ಬಲ್ತಿತ್ತಂದ್ರೆ ಸ್ವಲ್ಪ ಟೈಮ್ ತೊಗೊಳ್ತೈತೆ ಅಷ್ಟೇ ರೀ. ಈಗ ನೋಡಿರಿ, ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಂಡಾನೆ. ಈಗ ಇದನ್ನು ಜಸ್ಟ್ ಒಂದು ನಿಮಿಷ ಮುಚ್ಚಿ ಇಟ್ಕೊಳತ್ತನ್ರಿ ಲೋ ಫ್ಲೇಮ್ ಒಳಗೆ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಸಪೋರ್ಟ್ ಮಾಡಿರಿ. ಈಗ ನೋಡಿ, ಎರಡು ನಿಮಿಷ ಆಗೈತಿ. ಇದನ್ನು ಓಪನ್ ಮಾಡತ್ತೇನೆ. ಈಗ ಇದಕ್ಕೆ ನಾನು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ, ಒನ್ ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಮತ್ತು ಒನ್ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಸೇರಿಸ್ಕೊಳತ್ತೇನೆ ರೀ. ಹಂಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ ಸೇರಿಸ್ಕೊಂಡೇನೆ. ಹಂಗೆ ರುಬ್ಬಿರೋ ಅಂಥ ಪೇಸ್ಟ್ ಹಾಕ್ಕೊಳತ್ತೇನೆ ರೀ. ಉಳ್ಳಾಗಡ್ಡಿ ಪೇಸ್ಟ್ ಏನಿತ್ತಲ್ಲ ರೀ, ಅದನ್ನು ಸೇರಿಸ್ಕೊಳತ್ತೇನೆ. ಈಗ ಇದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಚಲೋ ತಂಗ ಫ್ರೈ ಮಾಡ್ಕೊಳ್ಬೇಕ್ರಿ.
ನಿಮ್ಗೇನಾರ ಈ ವಿಡಿಯೋಗಳು ಇಷ್ಟ ಆದವು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ನೀವು ಈ ವಿಡಿಯೋನ ಶೇರ್ ಮಾಡಿಬಿಟ್ಟು ಇನ್ನೂ ಕೂಡ ಸಪೋರ್ಟ್ ಮಾಡ್ಬೋದು ಅಂತ ಕೇಳ್ಕೊತೇನೆ ರೀ. ಈಗ ನೋಡಿರಿ, ಇದು ಪೂರ್ತಿ ಎಲ್ಲನೂ ಮಿಕ್ಸ್ ಮಾಡೇನಿ. ಈಗ ಇದನ್ನು ನಾವು ಒಂದು ನಿಮಿಷ ಮುಚ್ಚಿ ಇಡಬೇಕಾಗ್ತೈತೆ ರೀ. ಯಾಕಂದ್ರೆ ಪೂರ್ತಿಯಾಗಿ ಮಸಾಲೆ ಎಲ್ಲ ಫ್ರೈ ಆಗಿ ಸೈಡ್ ಎಣ್ಣೆ ಬಿಟ್ಕೊಂಬರ್ಬೇಕು ರೀ. ಈಗ ನೋಡಿರಿ, ಒಂದು ನಿಮಿಷ ಆಗೈತಿ, ನೋಡ್ತಿರ್ಬೋದು ರೀ ಮಸಾಲೆ ಎಲ್ಲ ಮಸ್ತಾಗಿ ಫ್ರೈ ಆಗಿ ಸೈಡೆಲ್ಲ ಎಣ್ಣೆ ಬಿಟ್ಟೈತೆ ರೀ. ಈಗ ಇದನ್ನು ಒಂದು ಸಲ ಚಲೋ ತಂಗ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನೀರನ್ನ ಸೇರಿಸ್ಕೊಳ್ಬೇಕು ರೀ. ನಾನು ಇಲ್ಲೇ ಒಂದು ಕಪ್ ಆಗುವಷ್ಟು ಇದಕ್ಕೆ ನೀರನ್ನ ಸೇರಿಸ್ಕೊಳತ್ತೇನೆ ರೀ. ಈ ಮಟರ್ ಮಸಾಲ ಜಾಸ್ತಿ ನೀರು ನೀರಾಗಿ ಇರಂಗಿಲ್ಲ ರೀ, ಮೀಡಿಯಮ್ ಥಿಕ್ ಗ್ರೇವಿ ಇರ್ತೈತಿ. ಈಗ ನೋಡಿರಿ, ನೀರು ಹಾಕಿದ ಮೇಲೆ ಚಲೋ ತಂಗೆ ಮಿಕ್ಸ್ ಮಾಡಿಬಿಟ್ಟು ಕುದಿ ಬಂದಮೇಲೆ ಇದನ್ನು ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ನಿಮಿಷ ಅಥವಾ ಎರಡು ನಿಮಿಷ ಬೇಯಿಸಿದ್ರೆ ಸಾಕ್ರಿ. ಧಾಬಾಕ್ಕಿಂತ ಮನೆ ಒಳಗೆ ಸೂಪರಾಗಿ ನಾವು ಮಟರ್ ಮಸಾಲ ರೆಸಿಪಿನ ಮಾಡ್ಕೊಳ್ಬೋದು ರೀ. ನೀವು ಸಹಿತ ಇದನ್ನು ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿರಿ. ಮನೆ ಮಂದಿ ಎಲ್ಲ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ರೀ. ಈಗ ನೋಡಿರಿ, ಇದು ಒಂದು ನಿಮಿಷ ಆಗೈತಿ. ನಾನು ಇದನ್ನು ಮುಚ್ಚಳ ತೆಗೆದ್ಬಿಟ್ಟು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳತ್ತೇನೆ ರೀ. ಈಗ ಇದಕ್ಕೆ ನಾನು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕಸ್ತೂರಿ ಮೇಥಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಎರಡು ಚಿಟಿಕೆ ಆಗುವಷ್ಟು ಗರಂ ಮಸಾಲ ಸೇರಿಸ್ಕೊಳತ್ತೇನೆ ರೀ. ಸೂಪರಾಗಿ ಚಲೋ ತಂಗೆ ಮಿಕ್ಸ್ ಮಾಡಿದ್ರೆ ಮಟರ್ ಮಸಾಲ ರೆಡಿ ಆಗ್ತೈತೆ ರೀ. ತಂದೂರಿ ರೋಟೀಸ್ಗೆ, ಚಪಾತಿ, ಫುಲ್ಕಾ, ಗೀ ರೈಸ್, ವೈಟ್ ರೈಸಿಗೆ ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತೆ ರೀ. ಇದನ್ನು ಒಂದು ಸಲ ನೀವು ಟೇಸ್ಟ್ ಮಾಡಿದ್ರೆ ಸಾಕ್ರಿ, ಮಟರ್ ಸೀಸನ್ ಮುಗಿಯೋವರೆಗೂ ಇದನ್ನು ಮಾಡ್ಕೊಂಡು ತಿಂತೀರಿ, ಅಷ್ಟು ಟೇಸ್ಟಿಯಾಗಿ ಬರ್ತೈತೆ ರೀ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.